ವೀಕ್ಷಕರ, ದಿನಾಂಕ 24/2/2025ರಂದು ಜಿಂದಾಲ್ ಸ್ಟೀಲ್ ಲಿಮಿಟೆಡ್ ಕಂಪನಿಯು ವ್ಯಾಸ ಮೈನ್ಸ್ ಪುನಶ್ಚೇತನಗೊಳಿಸಲು ಸಾರ್ವಜನಿಕ ಆಲಿಕೆ ಸಭೆಯನ್ನು ಕರೆದಿದ್ದು, ಈ ಸಭೆಯು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ವಿಜಯನಗರರವರ ಉಪಸ್ಥಿತಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಒಂದು ಸಾರ್ವಜನಿಕ ಆಲಿಕೆ ಸಭೆಯನ್ನು ಉದ್ದೇಶಿಸಿ ವ್ಯಾಸನಕೆರೆ ಶ್ರೀನಿವಾಸರವರು ಕಂಪನಿಯ ಪರವಾಗಿ ಮಾತನಾಡಿ, ಕಂಪನಿಯಿಂದ ನೂರಾರು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗುತ್ತದಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಿಎಸ್ಆರ್ ಆಕ್ಟಿವಿಟೀಸ್ನಲ್ಲಿ ಗ್ರಾಮಗಳು ಅಭಿವೃದ್ಧಿ ಆಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಎಲ್ ಮಂಜುನಾಥ್, ಮಾಜಿ ಪಟ್ಟಣ ಪಂಚಾಯತಿ ಸದಸ್ಯರಾದ ಬಿ ಆನಂದಪ್ಪ, ಡಿಎಸ್ಎಸ್ ಮಂಜುನಾಥ್, ಕರ್ನಾಟಕ ಜನಪರ ಹೋರಾಟ ಸಮಿತಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಡಣಾಪುರ ಉದಯ್ ಕುಮಾರ್, ರವಿಕಿರಣ್, ವ್ಯಾಸನಕೆರೆ ಉದಯ್ ಕುಮಾರ್, ರೈತ ಮುಖಂಡರಾದ ಪ್ರಕಾಶ್ ತಿಮ್ಮಲಾಪುರ, ಗುಂಡ ಸೋಮಣ್ಣ ಹಾಗೂ ಅನೇಕ ಸಂಘಟನೆಯ ಮುಖಂಡರು ಸೇರಿದಂತೆ ಕರ್ನಾಟಕ ಜನಪರ ಹೋರಾಟ ಸಮಿತಿ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಡಣಾಪುರ ಉದಯ್ ಕುಮಾರ್ ರವರು ಮಾತನಾಡಿ, ಪ್ರಸ್ತುತ ನಮ್ಮ ಭಾಗದಲ್ಲಿ ರೈತರಿಗಿಂತ ನಿರುದ್ಯೋಗ ಗಣಿ ಕಾರ್ಮಿಕರು ಹೆಚ್ಚಾಗಿರುವುದರಿಂದ ಈ ಭಾಗದಲ್ಲಿನ ವ್ಯಾಸ ಮೈನ್ಸ್ ಮತ್ತೆ ಪುನಶ್ಚೇತನವಾಗುವುದರಿಂದ ಎಲ್ಲ ರೀತಿಯಿಂದಲೂ ಅನುಕೂಲವಾಗುತ್ತದೆ ಎಂದು ಜಿಂದಾಲ್ ಕಂಪನಿಯ ಪರವಾಗಿ ಮೈನ್ಸ್ಗೆ ಅನುಮತಿ ನೀಡಲು ಅಪಾರ ಜಿಲ್ಲಾಧಿಕಾರಿಗಳಿಗೆ ಬೆಂಬಲ ಸೂಚಿಸಿದರು. ಹಾಗೆಯೇ ಕರ್ನಾಟಕ ರಾಜ್ಯ ರೈತ ಸಂಘದ ವಾಸುದೇವ ಮೇಟಿಬಣದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಸಿಎ ಗಾಳೆಪ್ಪನವರು ಮಾತನಾಡಿ, ಮೈನ್ಸ್ಗೆ ಅನುಮತಿ ನೀಡುವುದರಿಂದ ಸುತ್ತಮುತ್ತಲಿನ ಸಾಕಷ್ಟು ಕುಟುಂಬಗಳು ದೂರ ದೂರುಗಳಿಗೆ ಗುಳೆ ಹೋಗುವುದು ತಪ್ಪಿಸಿ ಬದುಕು ಕಟ್ಟಿಕೊಳ್ಳುತ್ತವೆ. ಹಾಗಾಗಿ ಮೈನ್ಸ್ ಪುನಶ್ಚೇತನಗೊಳಿಸಲು ನಮ್ಮ ಸಹಮತವಿದೆ ಎಂದು ಬೆಂಬಲ ಸೂಚಿಸಿದರು. ಹಾಗೂ ಐನಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ರವರು ಮಾತನಾಡಿ, ನಮ್ಮ ಭಾಗದಲ್ಲಿ ಗಣಿ ಪುನಶ್ಚೇತನವಾಗುವುದರಿಂದ ಸಾಕಷ್ಟು ಅನುಕೂಲವಾಗುವುದರ ಜೊತೆಗೆ ಗುಳೆ ಹೋಗುವುದನ್ನು ತಪ್ಪಿಸಬಹುದು ಎಂದು ಬೆಂಬಲ ಸೂಚಿಸಿದರು. ಈ ಸಭೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮುಖಂಡರು ಕಂಪನಿಯ ಪರವಾಗಿ ಇದ್ದಿದ್ದು ವಿಶೇಷವಾಗಿತ್ತು. ಈ ಸಭೆಯಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಪೊಲೀಸ್ ಇಲಾಖೆ ತುಂಬಾ ಅಚ್ಚುಕಟ್ಟಾಗಿ ಆಲಿಕೆ ಸಭೆಯನ್ನು ಯಶಸ್ವಿಗೊಳಿಸಿದರು. ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ಸಿಪಿಐ ವಿಕಾಸ್ ಲಮಾಣಿ, ಮರಿಯಮ್ಮನಹಳ್ಳಿಯ ಸಬ್ ಇನ್ಸ್ಪೆಕ್ಟರ್ ಮೌನೇಶ್ ರಾಥೋಡ್ ಹಾಗೂ ಮರಿಯಮ್ಮನಹಳ್ಳಿಯ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ವನ್ನೂರ್ ಸ್ವಾಮಿ ಪಿಎಚ್. ಇದು Garuda News, ನಾನು ಮಲ್ಲೇಶ್ ಕಮತೂರು.
ದಯವಿಟ್ಟು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು, ಪರಿಸರ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರು, ಈ JSW ಏನು ಗುತ್ತಿಗೆ ತಗೋ ಈ ಅಧಿಕಾರಿಗಳು ದಯವಿಟ್ಟು ಪ್ಲೀಸ್ ನೋಟ್ this point. ಅಲ್ಲೊಂದು ಕುಗ್ರಾಮ ಇದೆ, ಹಳ್ಳಿ ಇದೆ, ಅದು ಕುಗ್ರಾಮವಾಗಿ ಉಳಿದಿದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ. ಕಾರಣ ಏನಂದ್ರೆ ಆ ಕುಗ್ರಾಮವಾಗಿ.
ಸರ್, ಈಗ ಸಾರ್ವಜನಿಕ ಆಲಿಕೆ ಸಭೆಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಇವತ್ತು ಸಾರ್ವಜನಿಕ ಆಲಿಕೆ ಸಭೆಯಲ್ಲಿ JSW ಕಂಪನಿಯವರು ವ್ಯಾಸ ಗಣಿ 1.8 ಮೈನಿಂಗನ್ನು ಸ್ಥಾಪನೆ ಮಾಡೋದಕ್ಕೆ ಆಲಿಕೆ ಸಭೆಯನ್ನು ಕರೆದಿರ್ತಾರೆ. ಹಾಗಾಗಿ ಇವತ್ತು ನಮಗೆ ಮೊದಲಿಂದಲೂ ಸುಮಾರು ವರ್ಷದಿಂದಲೂ ಇಲ್ಲಿ ಮೈನಿಂಗ್ ನಡ್ಕೊಂಡು ಬಂದಿರತಕ್ಕಂಥದ್ದು ಆ ಕಂಪ್ನಿ MSPL company ಇದ್ದು ಈಗ JSW ಕಂಪ್ನಿಗೆ ಮರ್ಜಾಗಿ ಅವರು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸರ್ಕಾರ ಒಂದು ಆದೇಶ ಕೊಟ್ಟಿರುತ್ತದೆ. ಹಾಗಾಗಿ ಇವರು ಕೂಡ ಹಿಂದೆ MSPL ಅವರು ಯಾವ ರೀತಿ ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಂಡು ಬಂದಿರುತ್ತಾರೆ, ಅದೇ ರೀತಿ ಸಹ ಇವರು ನಮ್ಮ ರೈತರಿಗೆ, ನಮ್ಮ ಅಕ್ಕಪಕ್ಕದ ಹಳ್ಳಿಗಳಿಗೆ ಪ್ರತಿಯೊಂದು ಸ್ಕೂಲು, ಆರೋಗ್ಯ, ಮೂಲಭೂತ ಸೌಕರ್ಯ ಒದಗಿಸಿಕೊಟ್ಟು ಒಳ್ಳೆಯ ಒಂದು ಅವರು ಹೆಸರು ತಗೊಂಡು ಇವರು ಹೆಸರು ತಗೊಂಡು ಹೋಗ್ಬೇಕಂತೇಳಿ ನಾವು ಆಲಿಕೆ ಸಭೆಯಲ್ಲಿ ಪಾಲ್ಗೊಂಡು ಅವರ ಪರವಾಗಿ ಇವತ್ತು ನಮ್ಮ ರೈತ ಸಂಘಟನೆ ಅವರಿಗೆ ಪರ್ಮಿಷನ್ ಕೊಡಬೇಕಂತೇಳಿ ಇವತ್ತು ನಾವು ಒಂದು ಪರವಾಗಿ ಬಂದಿದ್ದೀವಿ. ಹಾಗೆಯೇ ಎಲ್ಲ ಸಾರ್ವಜನಿಕರು ಒಳ್ಳೆಯದಾಗಲಿ ಅಂತೇಳಿ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಕೆಲವೊಂದು ರೈತ ಸಂಘಟನೆಗಳು ಭಾಳ ವಿರೋಧ ವ್ಯಕ್ತಪಡಿಸಿದ್ವು ಮುಂಚೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಕೆಲವೊಂದು ರೈತ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿರೋದಂದರೆ ಅವರವರು ವೈಯಕ್ತಿಕವಾಗಿ ಮಾಡ್ತಿರ್ತಕ್ಕಂಥದ್ದು ನಮಗೆ ಅದು ಸಮಂಜಸಲ್ಲ, ಅವರು ವೈಯಕ್ತಿಕ ಅಂತ ನಮ್ಮ ಅನಿಸಿಕೆ. ಅದು ನಮ್ಮ ರೈತ ಸಂಘಟನೆ ಇವತ್ತು ನಮ್ಮ ರೈತರು ಯಾವುದೇ ಒಂದು ಸಂದರ್ಭದಲ್ಲಿ ರೈತರು ಒಗ್ಗಟ್ಟಾಗಿ ಅವರ ಸಮಸ್ಯೆಗಳನ್ನು ನಾವು ಕೇಳ್ಕೊಳ್ಳೋದಕ್ಕೆ ಬೇಕಷ್ಟೇ, ವಿರೋಧ ಮಾಡೋದಲ್ಲ. ಇಲ್ಲಿ ರೈತರದ್ದು ಏನು ಸಮಸ್ಯೆ ಏನಿಲ್ಲ ಅಲ್ಲಿ ಮೈನಿಂಗಲ್ಲಿ, ಅಲ್ಲಿ ಮೈನಿಂಗ್ ಇರ್ತಕ್ಕಂಥದ್ದು ಜಮೀನೇ ಇಲ್ಲ ಅಲ್ಲಿ. ಆ ಜಮೀನು ಇತ್ತಂದ್ರೆ ನಮ್ಮ ರೈತರಿಗೆ ಏನೇನೋ ಸಮಸ್ಯೆ ಆಗ್ಬೋದಲ್ಲ. ನಾವು ಏನಪ್ಪ ಅಂದ್ರೆ ಮೈನಿಂಗ್ ಹಾಕೋದ್ರಿಂದ ನಮ್ಮ ಸುತ್ತಮುತ್ತಲ ಹಳ್ಳಿಗಳಿಗೆ ನಮ್ಮ ಶೈಕ್ಷಣಿಕ ವಿದ್ಯಾರ್ಥಿಗಳಿಗಾಗಲಿ, ಮಹಿಳೆಯರಿಗಾಗಲಿ, ಆಮೇಲೆ ಆರೋಗ್ಯ ಶಿಬಿರ ಆಗಲಿ ನಡೆಸೋದಾಗಲಿ, ಕಣ್ಣಿನ ತಪಾಸಣೆ, ಇನ್ನೊಂದು ಮುನ್ನೊಂದು ಎಲ್ಲ ನಮ್ಮ ಮೂಲಭೂತ ಸೌಕರ್ಯಗಳು ಕೊಟ್ಟು ದೇವಸ್ಥಾನ, ಹರಿಜಾತ್ರೆಗಳು ಎಲ್ಲಕ್ಕೂ ಇವತ್ತು ಎಲ್ಲ ಹೆಲ್ಪ್ ಆಗಂತ ಹಿಂದಿನ ಕಂಪ್ನಿಯವ್ರು ಮಾಡ್ಕೊಂಡು ಬಂದರೆ ಅದೇ ರೀತಿ ಇವರು ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಆಸೆ ಇಟ್ಕೊಂಡು ಅವರಿಗೆ ಸಪೋರ್ಟ್ ಮಾಡೋಕೆ ಬಂದಿದ್ದೀವಿ.
ಓಕೆ, ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು ಸರ್?
ಬಸವರಾಜ್.
ಸರ್, ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್.
ನಾವು ಈ ಕುರಿತು ಹೇಳಬೇಕಪ್ಪ ಅಂದರೆ, ಇಲ್ಲಿ ಇದು ನಡೆಯುವಂಥ ಈ ಸಂದರ್ಭದ ಆಲಿಕೆಯಲ್ಲಿ ನಾವು ಕೂಡ ಅದಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದೀವಿ. ಯಾಕೆ ಬೆಂಬಲ ಕೊಡ್ತಿದ್ದೀವಿ ಅಂದರೆ, ಲಾಸ್ಟ್ ಟೈಮ್ ಬಡಾಟದವರು ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ಶಾಲಾ ಮತ್ತು ಆರೋಗ್ಯ ವ್ಯವಸ್ಥೆಯಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಇವರು ಮುಂದುವರಿಸ್ತೀನಿ ಅನ್ನೋ ಒಂದು ನಂಬಿಕೆಯ ಮೇಲೆ ಇವರಿಗೆ ನಾವು ಪ್ರೋತ್ಸಾಹ ಮಾಡೋದಕ್ಕೆ ಬಂದಿದ್ದೀವಿ.
ಧನ್ಯವಾದಗಳು ಸರ್.
ನನ್ನ ಹೆಸರು ಉದಯ್ ಕುಮಾರ್ ಅಂತಂದು, ನಾನು ಕರ್ನಾಟಕ ಜನಪರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ, ವಿಜಯನಗರ ಜಿಲ್ಲೆ.
ಈಗ ಹೇಳೋದಿಷ್ಟೇ, ನಾವು ಈ ಒಂದು ನಡೀತಕ್ಕಂಥ ಜಿಂದಾಲ್ ಕಂಪ್ನಿಗೆ ಈ ಮೈನಿಂಗ್ ಏನು ಅವರಿಗೆ ಲೀಸ್ ಆಗಿದೆಯಲ್ಲ, ಇವತ್ತು ಸಾರ್ವಜನಿಕ ಸಭೆಯನ್ನು ಕರೆದಿರ್ತಾರೆ. ಅದರಲ್ಲಿ ಪರ ವಿರೋಧ ಎರಡನ್ನ ನಾವು ಕೊಡಬೇಕಾಗ್ತದೆ. ಹಂಗಾಗಿ ಆ JSW ಅವರು ನಡೆಸಿಕೊಡ್ತಕ್ಕಂಥ ಈ ಕಂಪ್ನಿಗೆ ಮೈನಿಂಗ್ಗೆ ಲೀಸ್ಗೆ ನಾವು ಪರವಾಗಿ ಅವ್ರಿಗೆ ನಿಂತ್ಕೊಂಡು ನಾವು ಈ ಸರಿ ಅವ್ರಿಗೆ ಪರ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಅವಳಿ ಜಿಲ್ಲೆಗಳಲ್ಲಿ ನಮಗೆ ಕೃಷಿಗಿಂತ ಗಣಿ ಪ್ರದೇಶನೇ ಹೆಚ್ಚಾಗಿರೋದು. ಇಲ್ಲಿ ಕಾರ್ಮಿಕರೇ ಜಾಸ್ತಿ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ಕೃಷಿ ಇವತ್ತು ನಾವೆಲ್ಲರೂ ಕಂಪನಿಗಳಿಗೆ ಕೊಟ್ಕೊಂಡಿದ್ದೀವಿ ಭೂಮಿಗಳೆಲ್ಲ ಸರಿಯಾದ ರೀತಿಯಲ್ಲಿ ಅಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳು ಸಹ ಸಿಗ್ತಾವೆಲ್ಲ ಗೊತ್ತಿಲ್ಲ. ಇವತ್ತು ಮೇನ್ ಮೈನಿಂಗ್ಗಳು ಏನು ನಡೀತದೆ ಗಣಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಈ ಕಂಪನಿಗೆ 450 ಎಕರೆ ಏನು ಅವರಿಗೆ ಲೀಸ್ ಆಗಿದೆ, ಭಾಳ ಸಂತೋಷ. ಯಾಕಂದರೆ ಇಲ್ಲಿ ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಸ್ವಲ್ಪ ಉದ್ಯೋಗಗಳು ಕೊಟ್ಟಿದ್ದಾರೆ ಫ್ಯಾಕ್ಟ್ರಿಗಳಲ್ಲಿ. ಇಲ್ಲಿ ಮೈನಿಂಗ್ ಬರೋ ಕಾರಣದಿಂದ ಇಲ್ಲಿ ಒಂದು ಕಾರ್ಮಿಕರ ಒಂದು ನಿರುದ್ಯೋಗ ಸಮಸ್ಯೆ ಮಕ್ಕಳಿಗೆ, ಯುವಕರಿಗೆ, ಆಮೇಲೆ ಸ್ತ್ರೀ ಸಬಲೀಕರಣ, ಆಮೇಲೆ ಶಿಕ್ಷಣಕ್ಕೆ ಒತ್ತು, ಆಮೇಲೆ ಇವೆಲ್ಲ ಮೇಲ್ಗಂಡ ವಿಷಯಗಳಂತೆ ಈ ಹಿಂದೆ MSPL company ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ರವರು ಹೇಳಿದ್ರು, ಈಗ ಈ ಹಿಂದೆ ಮಾಡಿರ್ತಕ್ಕಂಥ MSPL ಕಂಪನಿಗಳು ಏನಿದಾವಲ್ಲ ಅದೇ ರೀತಿ ಇವರು ಸಹ ಮಾಡಿರ್ತಕ್ಕಂಥ ನಂಬಿಕೆ ಇಟ್ಕೊಂಡು ಇವ್ರ ಮೇಲೆ ನಾವು ಇವರಿಗೆ ಪರವಾನಗಿ ನೀಡ್ತಕ್ಕಂಥದ್ದು ನಮ್ಮ ಕೆಲಸ ಆಗಿರ್ತದೆ. ಯಾಕಂದರೆ ಇಲ್ಲಿ ಉದ್ಯೋಗದ ಅವಶ್ಯಕತೆ ಇದೆ, ಇಲ್ಲಿ ಯುವಕರಿಗೆ ಉದ್ಯೋಗದ ಅವಶ್ಯಕತೆ ಇದೆ. ಮತ್ತು ಇಲ್ಲಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಈ ಹಿಂದೆ ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಕಳ್ಕೊಂಡಂಥ ನಿರುದ್ಯೋಗಿಗಳೇನಿದ್ದಾರೆ ಅವ್ರಿಗೆ ಸಹ ಹೆಲ್ಪ್ ಆಗುತ್ತೆ. ಹಂಗಾಗಿ ಈ ಒಂದು ಸಾರ್ವಜನಿಕ ಸಭೆಗೆ ಕರೆದು ನಾವು ಇದರಲ್ಲಿ ಅವರಿಗೆ ಅವರ ಪರವಾಗಿ ನಾವು ಅವರಿಗೆ ಸಮ್ಮತಿಸಿಕೊಂಡು ಈ ಕಂಪನಿಗೆ ನಾವು ನಮ್ಮ ವೈಯಕ್ತಿಕ ಬೆಂಬಲ ಮತ್ತು ನಮ್ಮ ಸಂಘಟನೆಯಿಂದ ಸಹ ಅವರಿಗೆ ಬೆಂಬಲವನ್ನು ಸೂಚಿಸಿ ಪರವಾನಗಿ ನೀಡಬೇಕಂತ ನಾವು ಅಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಮಂಜುನಾಥ DK ಅಂತ ರೈತ ಸಂಘದ ಅಧ್ಯಕ್ಷರು ಡಾಣಾಪುರ. ಈಗ ನಾವು ಮೊದಲು ನಮ್ಮ ಡಾಣಾಪುರ ಸುತ್ತಮುತ್ತಲಿರ್ತಕ್ಕಂಥ ಭೂಮಿಗಳನ್ನು ಈಗಾಗಲೇ ಕೈಗಾರಿಕಾ ಪ್ರದೇಶಕ್ಕಾಗಿ ನಾವು ಭೂಮಿ ಕೊಟ್ಬಿಟ್ಟಿದ್ದೀವಿ. ಭೂಮಿ ಕೊಟ್ಟಾಗ ಆ ಕೈಗಾರಿಕೆ ಸ್ಥಾಪನೆ ಮಾಡಿದ ಮೇಲೆ ಅದುರು ಸಾಗಿಸ್ಲಿಕ್ಕೆ ಅವಕಾಶಲೇ ಬೇಕೇ ಬೇಕು. ಆ ರೀತಿ ಇರುವುದರಿಂದ ನಾವು ಭೂಮಿ ಕಳ್ಕೊಂಡು ಇಲ್ಲಿ ಅದುರು ಕೊಡಬೇಡ ಅಂತಂದು ಕೆಲವು ರೈತರು ವಿರೋಧ ಮಾಡ್ತಾರೆ ಅಂತಂದು ಹೇಳಿದ್ರು. ಅವ್ರಿಗೆ ಅದ್ರ ಬಗ್ಗೆ ಅವರ ಪ್ರಜ್ಞೆ ಇಲ್ಲ ಅಂತ ನನಗೆ ಅನಿಸ್ತೈತೆ. ಯಾಕಂದರೆ ಈಗ ಕೈಗಾರಿಕೆ ಹಾಕಿದ ಮೇಲೆ ಅದಕ್ಕೆ ಅದಿರು ಎಲ್ಲಿದ್ದ ಅದಿರು ತರಿಸ್ಬೇಕಾ, ತರ್ಸಕ್ಕೆ ಅದಕ್ಕೆ ಅವಕಾಶ ಮಾಡಿಕೊಡೋದು ನಮ್ಮ ಕೆಲಸ ಇರಬೇಕು. ಅವಾಗ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಯಾರಿಗೋ ಮುಂದೆ ಉದ್ಯೋಗಕ್ಕೆ ಸೃಷ್ಟಿಗೆ ಅನುಕೂಲ ಆಕೈತಿ. ಈಗ ಇವರು JSW ಅವರು ಇವತ್ತು BM ಕಾರ್ಖಾನೆಯಲ್ಲಿ ಕೈ ಜೋಡಿಸ್ಕೊಂಡು ಇವತ್ತಲ್ಲೇ ನಮ್ಮ ಸುತ್ತಮುತ್ತಲ ಹಳ್ಳಿಗಳಿಗೆಲ್ಲ ಮೂಲ ಸೌಕರ್ಯಗಳನ್ನು ನೀಡ್ತಾ ಇದ್ದಾರೆ. ಅಲ್ಲಿ ನೀಡ್ಯಾರ ಅಂದಾಗ ಇವ್ರು ಇಲ್ಲಿ ಕೊಟ್ಟಾಗ ನೀಡ್ತಾರೆ ಅನ್ನೋದ್ರಲ್ಲಿ ನಾವು ನೀಡ್ತಾರೆ ಅನ್ನೋದು ಭಾರಿ 100ಕ್ಕೆ 100 ಗ್ಯಾರಂಟಿ ಇಟ್ಕೊಂಡಿವಿ. ಹಂಗಾಗಿ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಅನೇಕ ಜನರ ಸತಿಗೆ ನಾವು ಕುಂತ್ಕೊಂಡು ಎಲ್ಲೇನೋ ಮಾತುಕತೆ ಮಾಡಿದಾಗ ಎಲ್ಲ ಕೆಲವು ಸಂಘಟನೆಗಳವರು ಎಲ್ಲರೂ ಏ ಇಲ್ಲಪ್ಪ ಅದರಲ್ಲಿದ್ದ ಒಳ್ಳೇದೈತಿ, ಈಗ ಜಿಂದಾಲ್ ಐತಿ, ಜಿಂದಾಲ್ ಇರೋದ್ರಿಂದ ಎಷ್ಟೋ ಸಾವಿರ ಜನರಿಗೆ ಉದ್ಯೋಗ ಸಿಗೈತಿ, ಈಗ ನಮಗಿಲ್ಲಿ BMMನ ಕೈ ಜೋಡಿಸ್ಕೊಂಡಿರೋದ್ರಿಂದ BMM ಕಂಪ್ನಿಯಲ್ಲಿ ಸತಿ ಹೆಚ್ಚಿಗೆ ಕೆಲಸ ಸಿಕ್ಕೈತಿ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೆ BMM ಎಲ್ಲ ಇದು JSW ಅವರಿಗೆ ಪರವಾನಗಿ ಕೊಡ್ಬೇಕಂತಲೇ ನಾವು ಎಲ್ಲ ಸಭೆಯಲ್ಲಿ ಮಾತಾಡಿದ್ವಿ.
ಧನ್ಯವಾದಗಳು ಸರ್, ನಿಮ್ಮ ಎಲ್ಲ ಒಂದು ಅಭಿಪ್ರಾಯ ತಿಳಿಸಿದ್ದಕ್ಕೆ. ಸರ್, ತಮ್ಮ ಹೆಸರು ಸರ್?
ಸರ್, ವೆಂಕಟಗಿರಿ ಅಂತೇಳಿ. ಎಲ್ಲರಿಗೂ ನಮಸ್ತೆ. ನಾವು ಗ್ರಾಮ ಪಂಚಾಯತಿ ಡಣಾಪುರ ಮಾಜಿ ಸದಸ್ಯರು ಮಾತಾಡೋದು. ಈಗ ಆಲ್ರೆಡಿ ಈಗ ನಮ್ಮ ಮುಖಂಡರಾದ ರೈತರ ಸಂಘದ ಮತ್ತು ಶ್ರೀನಿವಾಸ ಅಣ್ಣರೆಲ್ಲ ಮಾತಾಡಿದ್ದಾರೆ, ಉದಯ್ ಕುಮಾರ್ ಅವರು ಮಾತಾಡಿದ್ದಾರೆ. ಇದು ನಾವು ಹೇಳೋಕೆ ಏನಂದರೆ, ಈಗ ಇದರಿಂದ ಪರವಾನಗಿ ಕೊಟ್ಟರೆ ಎಲ್ಲರಿಗೂ ಒಳ್ಳೇದಾಗ್ತಿದೆ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ಳುತ್ತೇನೆ.
ಓಕೆ, ಧನ್ಯವಾದಗಳು ಸರ್.
ST Morcha ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಈಗ ರಾಜ್ಯ ರೈತ ಗೌರವಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ವ್ಯಾಸಂಗೆರೆಯಲ್ಲಿ ಜಿಂದಾಲ್ ಕಂಪ್ನಿಯವರು ಮಾಡ್ತಿರ್ತಕ್ಕಂಥ ಈ ಒಂದು ಗಣಿ, ವ್ಯಾಸ ಗಣಿ ಅಂತ ಬಿಟ್ಟು ಈ ಗಣಿ ಹೆಸರು ಜಿಂದಾಲ್ ಅವ್ರದ್ದು ಆಡಳಿತ ಒಳಪಟ್ಟಿರ್ತಕ್ಕಂಥದ್ದು. ಈ ಗಣಿಯಿಂದ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲ ರೀತಿಯ ಸೌಲಭ್ಯ ಆಗುತ್ತೆ. ಮತ್ತು ಇರ್ತಕ್ಕಂಥ ಲಾರಿಗಳು 200ರಿಂದ 300 ಲಾರಿಗಳಿಗೆ ಜೀವನ ಆಗುತ್ತೆ. ಮತ್ತು ಮಾಮೂಲು ಕೂಲಿ ಕಾರ್ಮಿಕರು ಮತ್ತು ವ್ಯಾಗನ್ ಲೋಡಿಂಗ್ ಕಾರ್ಮಿಕರು ಎಲ್ಲ ಒಂದು ಅನುಕೂಲ ಆಗುತ್ತೆ. ಆದ್ದರಿಂದ ಈ ಒಂದು ಗಣಿ ಬಂದಿರೋದು ನಮಗೆ ಇಲ್ಲಿ ಈ ಒಂದು ಕ್ಷೇತ್ರಕ್ಕೆ ಒಂದು ವರದಾನ ಅಂತ ಹೇಳ್ತೀವಿ. ಆದ್ದರಿಂದ ಎಲ್ಲರೂ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಾಗರಿಕರು ಈ ಒಂದು ಗಣಿಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಬಿಟ್ಟು ಸಹಕಾರ ಮಾಡ್ಬೇಕಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಭಾರಿ ವಿರೋಧ ಅಂತ ಕೇಳಿ ಬರ್ತಾ ಇದ್ದಾವೆ ಮಾತುಗಳು, ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್ ಅದಕ್ಕೆ.
ಸರ್, ವಿರೋಧ ಅಂದರೆ ಯಾವ ರೀತಿ ವಿರೋಧ ಸರ್?
ವಿರೋಧ
ವಿರೋಧ ಅಂಬೋದು ಏನಿಲ್ಲ. ಇದು ಮುಂಚೆ ಒಂದು ಮೈನ್ಸ್ ಇತ್ತು ಅಲ್ಲೇ 60 ವರ್ಷದಿಂದ MSPL ಅಂತ ಇತ್ತು ಮೈನ್ಸು. ಆ ಮೈನ್ಸ್ಲಿಂದ ಸುತ್ತಮುತ್ತಲ ಜನ ಬದುಕಿದ್ದರು. ಆ ಮೈನ್ಸ್ ಬಂದಾಗ 3 ವರ್ಷ ಆಯಿತು, ಯಾವುದೇ ಕೆಲಸ ಇಲ್ಲ. ಲಾರಿಗಳಲ್ಲಿ ಇವತ್ತು ಫೈನಾನ್ಸ್ ಬಿಟ್ಬಿಟ್ಟು ಭಾಳ ಇಕ್ಕಟ್ಟು ಪರಿಸ್ಥಿತಿಯಲ್ಲಿದ್ದರು. ಅಂಥದ್ರಲ್ಲಿ ಈ ಮೈನ್ಸ್ ಬರೋದ್ರಿಂದ ಅವರಿಗೆ ಜೀವನಕ್ಕೆ ಉಪಾಯ ಆಯಿತು. ಇರ್ತಕ್ಕಂಥ ನಮ್ಮ ಕೂಲಿ ಕಾರ್ಮಿಕರಿಗೆ ಕೆಲಸ ಆಯಿತು. ಇದರಿಂದ ಯಾವುದೇ ಒಂದು ಗೊಂದಲ ಇಲ್ಲ. ಇದು ಮೈನ್ಸ್ ಬಂದರೂ ವರದಾನ ನಮಗೆ ಅಂತ.
ಇಲ್ಲ ಸರ್, ರೈತ ಸಂಘಟನೆಗಳು ಭಾಳ ವಿರೋಧ ಮಾಡ್ತೀವಿ ಅಂತೇಳಿ ಮಾತು ಕೇಳಿ ಬಂದವು, ಹಾಗಾಗಿ ಮಾತು ಕೇಳ್ತಾ ಇದ್ದೇನೆ ಸರ್ ತಮಗೆ.
ಸರ್, ರೈತ ಸಂಘಟನೆಗಳು ಅವು ಯಾವ ರೈತ ಸಂಘಟನೆಗಳು ಯಾರು ಹೆಲ್ಪ್ ಮಾಡಿ ಇದು ಮಾಡಿಲ್ಲ ಸರ್. ನಾನು ಕೂಡ ಈಗ ರಾಜ್ಯ ಗೌರವಾಧ್ಯಕ್ಷ. ನಮಗೇನು ಅನಿಸಿಲ್ಲ ಸರ್, ಇದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ.
ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು?
ಎಲ್ ಮಂಜುನಾಥ್ ಅಂತೇಳಿ.
ಹಾಂ, ನಿಮ್ಮ ಅಭಿಪ್ರಾಯ ಏನು ಸರ್?
ಅಭಿಪ್ರಾಯ ಹೇಳಿ ಸರ್. ಈಗ ಇದಕ್ಕೆ ಸರ್ ಸರ್ ಇದು ಜಿಂದ JSW ಒಂದು ಕಂಪನಿಯಿಂದ ಆಗ್ತದ್ರಲ್ಲ ರೀ, ಹಾಕೋ ದೃಷ್ಟಿಯಿಂದ 1.8 ಮಿಲಿಯನ್ ಅದಿರು ಉತ್ಪಾದನೆಗೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಪ್ಪಿಗೆ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಸರ್ ಮಾಡಿದ್ದೇವೆ. ಎಲ್ಲ CSR ವತಿಯಿಂದ ಇವು ಎಲ್ಲ ಸುತ್ತಮುತ್ತ ಇದ್ದಂಥ ಫ್ಯಾಕ್ಟ್ರಿಗಳು ಸೇರುವತ್ತು CSR ವತಿಯಿಂದ ಎಲ್ಲ ಸ್ಕೂಲ್ ಬಿಲ್ಡಿಂಗ್ ಆಗಲು, ಆಮೇಲೆ ಇವು ಸಮುದಾಯ ಭವನ ಆಗಲು, ಆಮೇಲೆ ಮನೆಗಳಾಗಲು ಈ ರೀತಿ ಎಲೆಕ್ಟ್ರಿಕ್ ಕೊಟ್ಟಿದ್ದಾರೆ. ಆ ರೀತಿ ಇದೊಂದು ಕಂಪನಿ ಆಯ್ತಪ್ಪ ಅಂದರೆ ಇದು ಎಲ್ಲ ಹಳ್ಳಿಗಳಿಗೆ, ಆಮೇಲೆ ಕೂಲಿ ಕಾರ್ಮಿಕರಿಗೆ ಮತ್ತು ರೈತರಿಗೆ ಒಳ್ಳೆಯ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ ಸರ್.
ಧನ್ಯವಾದಗಳು ಸರ್ ತಮಗೆ. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು DSS Manjunath ಅಂತೇಳಿ. ನಾನು ಜಾಂಬವ ಯುವ ಸೇನೆಯ ವಿಜಯನಗರ ಜಿಲ್ಲಾಧ್ಯಕ್ಷ. ಇಲ್ಲಿ ಮೈನಿಂಗ್ ಆಗೋದ್ರಿಂದ ಈ ಮೊದಲೇ ಈಗ 60 ವರ್ಷಗಳಿಂದ ಇಲ್ಲಿ MSPL mains ಇತ್ತು. ಅದರಿಂದ ಬಹಳ ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಈಗ ಕಾರಣಾಂತರಗಳಿಂದ ಈಗ JSW ಇಲ್ಲಿಗೆ ಮೈನಿಂಗ್ ಪ್ರಾರಂಭ ಮಾಡೋದಕ್ಕೆ ಬಂದಿದೆ. ಯಾವ ವಿರೋಧನೂ ಇಲ್ಲ. ಇಲ್ಲಿ ಸ್ಥಳೀಯರಾದಂಥ ಅಣ್ಣ ರಾಜ್ಯ ST Morcha ಸಂಘದ ಉಪಾಧ್ಯಕ್ಷರು ಶ್ರೀನಿವಾಸ ಅಣ್ಣವರು ಒಂದು ಮುಂದಾಳತ್ವದಲ್ಲಿ ನಾವೆಲ್ಲರೂ ಇವತ್ತು ಸಭೆ ಸೇರಿ ಒಂದು ಸಹ ಒಮ್ಮತವನ್ನು ಇದಕ್ಕೆ ಸೂಚಿಸ್ತಾ ಇದ್ದೀವಿ.
ಸರ್, ನನ್ನ ಹೆಸರು ಬಿ ಆನಂದ್ ಅಂತೇಳಿ, ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರು. ಅನೇಕ ಕಾರಣಗಳಿಂದ ಇನ್ನು ಇದು ಮೈನಿಂಗ್ ನಿಂತಿತ್ತು. ಈಗ MSW ಅವರು ಅದನ್ನು ಪ್ರಾರಂಭ ಮಾಡಿದ್ದಾರೆ. ನಮಗೆ ಸುತ್ತಮುತ್ತ 33 ಹಳ್ಳಿಗೂ ಸಹಕಾರ ಆಗುತ್ತೆ. ಹಿಂದಕ್ಕೆಲ್ಲ ನಾವು ಕೂಡ ನೆನಪಿರುವಾಗ ಅವರು ಮೈನಿಂಗ್ನ ಒಳಗೆ ಊಟ ಮಾಡ್ತಿದ್ರು ಗಣಪತಿ ಹಬ್ಬದ ದಿವಸ. ಅಲ್ಲಿಲ್ಲಿಂದ ನಡ್ಕೊಂತ ಬಂದು ಪ್ರಸ್ತಾಪ ಮಾಡಿದಂಥ ಊಟ ಇವತ್ತು ನಮ್ಮ ಹೊಟ್ಟೆಗಿಲ್ಲ. ಅವರು ಕೂಡ ನಮಗೆ ಅನ್ನ ಹಾಕ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಇವತ್ತು ನಾವು ಮಾನ್ಯ ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡೋಕ್ಕೆ ಒಪ್ಪಿಗೆ ಕೊಡ್ತಾ ಇದ್ದೀವಿ ಸರ್.
ತಮ್ಮ ಎಲ್ಲ ಅಭಿಪ್ರಾಯ ತಿಳಿಸಿದ್ದಕ್ಕೆ ಧನ್ಯವಾದಗಳು ಸರ್ ತಮಗೆ.
ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣ JSW ಇವತ್ತೇನು ಪಬ್ಲಿಕ್ ಹಿಯರಿಂಗ್ ಇದೆ ಅಲ್ಲ, ನಮ್ದು ಪೂರ ಪರ ಇದೆ, ಯಾವುದೇ ರೀತಿಯಾಗಿ ವಿರೋಧ ಇಲ್ಲ. JSW Galangudi ಗ್ರಾಮದಲ್ಲಿ ಕೆಲವು ಸಮಸ್ಯೆಗಳಿದೆ, ಅವೆಲ್ಲ ಮಾಡಿಕೊಡ್ಬೇಕಂತ ಹೇಳಿ JSW ಅವ್ರಿಗೆ ಕೇಳಿಕೊಳ್ತಾ ಇದ್ದೇವೆ. ಮೂರು ಹಳ್ಳ ಏನು ಮೇಜರ್ ಆಗಿ ಮೂರು ಹಳ್ಳ ಇದೆ, ಆ ಹಳ್ಳ ಹೂಳು ಎತ್ತಿತ್ತು ಅಂತ ಹೇಳಿ ಅಲ್ಲಿ ಕಮಿಟಿಯವರು ಬಂದು ಹಳ್ಳದ ಕೂಡ ಮಾತಾಡಿದ್ರು. ಆಗ ಉದ್ಯೋಗಕ್ಕ ಕೂಡ ಆಗ್ಲಿ ಎಲ್ಲರಿಗೆ ಇಡೀ ಗಾಳಂಗುಡಿ ಗ್ರಾಮದಲ್ಲಿ ಉದ್ಯೋಗ ಕೂಡ ಕೊಡಬೇಕು, ಹಾಗೂ ಸುತ್ತಮುತ್ತ ಹಳ್ಳಿ ಗ್ರಾಮಗಳಿಗೆ ಕೂಡ ಉದ್ಯೋಗ ಕೊಡಬೇಕು.
ಒಳ್ಳೊಳ್ಳೆ ಕೋರ್ಸ್ಗಳನ್ನ ಮಾಡಲಿಕ್ಕೆ ಉಚಿತವಾಗಿ ಶೈಕ್ಷಣಿಕ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ. ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಅದೇ ರೀತಿಯಾಗಿ ಅಂಗವಿಕಲರಿಗೆ ಕಾಲು ಇರ್ತಕ್ಕಂಥವ್ರಿಗೆ ಕಾಲು ಜೋಡಣೆ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಕಣ್ಣಾಪರೇಷನ್ ಮಾಡ್ತಕ್ಕಂಥದ್ದು, ಹಾಗೂ ಅನೇಕ ಕೆರೆಗಳು ಹೂಳೆತ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಹಾಗೂ ಅನೇಕ 19ನೇ ಗೇಟ್ ನಿರ್ಮಾಣ ಮಾಡಿರ್ತಕ್ಕಂಥ ತುಂಗಭದ್ರಕ್ಕೆ ಇದು ಜಲಾಶಯ ಇದು, ಹಾಗೂ ನಮ್ಮ ಅನೇಕ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ. ಕೋವಿಡ್-19 ಅಲ್ಲಿ ಒಂದು ಕೊರೋನಾ ಬಂದಾಗ ಅನೇಕ ಜೀವಗಳಿಗೆ ಪ್ರಾಣ ಕೊಟ್ಟಂತದ್ದು ನಮ್ಮ JSW company. ಹಾಗಾಗಿ.